ಏನು ಇವಳು ಇಲ್ಲಿಗೆ ಬಂದ್ಬಿಟ್ಟಿದ್ದಾಳೆ? ಯಾರು ಕರ್ಕೊಂಡ್ ಬಂದಿರೋದು? ಈ ಮನೆ ಇವಳ್ದ? ಏನಪ್ಪ ಒಂದು ಅರ್ಥ ಆಗ್ತಿಲ್ಲಲ್ಲ. ಹಾಂ, ಕೇಳ, ಬೇಡ ಬೇಡ, ನಾನ್ಯಾಕೆ ಮಾತಾಡಿಸ್ಲಿ, ಹಾಗೆ ಸುಮ್ಮನೆ ಹೋಗ್ತೀನಿ. ಆದರೂ ಗೊತ್ತಾಗುತ್ತಿಲ್ಲಲ್ಲ ಯಾರನ್ನ ಕೇಳಬೇಕು. ಈ ಮನೆಗೆ ಯಾಕೆ ಬಂದ್ಲು? ಈ ಮನೆಗೆ ಯಾರೂ ಇರಲಿಲ್ಲ, ಖಾಲಿನೇ ಇತ್ತು. ಈಕೆ ಯಾಕೆ ಇಲ್ಲಿಗೆ ಬಂದ್ಲು? ಹೋದೆ ಪಿಸಾಚಿ ಅಂದರೆ ಬಂದೆ ಗವಾಕ್ಷಿ ಅನ್ನೋ ಥರ ಆಯಿತು. ಮತ್ತೆ ಇಲ್ಲೇ ಬಂದು ನನ್ನ ಕಣ್ಣೆದುರಿಗೆ ಒಕ್ಕರ್ಸ್ಕೊಂಡ್ಲು. ಏನೇನೇನು ಮಾಡ್ತಾಳೋ ಇವ್ರ ಅಣ್ಣ ಈಕೆ ನೋಡಿ ಎಷ್ಟು ಮರಗ್ತಾನೋ. ಇವಳಿಗೆ ಬೇಕು ಬೇಕು ಅಂತ ಏನೂ ಇಲ್ಲಾರ್ದ ಮನೆಗೆ ನಾನು ಕೊಟ್ಟಿನಿ. ಎಲ್ಲಿ ಇವಳಿಗೆ ಅದು ಎಲ್ಲ ಗೊತ್ತಾಗುತ್ತೆ ಏನೋ, ಅದೇಂಗೆ ಗೊತ್ತಾಗುತ್ತೆ ನೋಡ್ತೀನಿ. ಅವ್ರ ಅಣ್ಣನ ಮಾತಾಡ್ಸೋಕ್ಕೆ ಬಿಡಲ್ಲ. ಅವ್ರ ಅಣ್ಣಗೆ ಹೇಳ್ತೀನಿ, ಅದನ್ನು ಇದನ್ನು ಹೇಳಿ ಇವ್ರ ಜೊತೆ ಮಾತಾಡಲೇಬಾರ್ದ, ಇನ್ನೂ ಹಂಗೆ ಮಾಡ್ತೀನಿ. ಸುಮ್ಮನೆ ಹೋಗ್ತೀನಿ, ಆಮೇಲೆ ಯಾರನ್ನಾದ್ರೂ ಕೇಳಕ್ಕೆ ಬರುತ್ತೆ. ವೈನಿ, ನಾನು ನೋಡಿ ನಿನಗೆ ತುಂಬಾ ಶಾಕ್ ಆಗಿರ್ಬೇಕಲ್ಲ? ಆಗುತ್ತಾ, ಯಾಕಾಗಿರಂಗಿಲ್ಲ ಹೇಳು? ಯಾಕಂದ್ರೆ ನನ್ನ ಬೇಕು ಅಂತನ ನಾನು ಒಂದು ಬಡತನ ಮನೆಗೆ ನೀನು ನನ್ನ ಕೊಟ್ಟಿಯಲ್ಲ, ಮತ್ತೆ ಈ ಊರಿಗೆ ಬಂದು ಒಕ್ಕರ್ಸ್ಕೊಂಡ್ಲಲ್ಲ ಅಂತ ನಿನಗೆ ಅನಿಸ್ತಿರ್ಬೇಕಲ್ಲ. ನಮ್ಮ ಅಣ್ಣಗೆಲ್ಲ ಸತ್ಯ ಹೇಳ್ತೀನಿ, ನೀನು ಏನು ನನಗೆ ಅನ್ಯಾಯ ಮಾಡಿದ್ದಿ ಅನ್ನೋದು. ನಮ್ಮ ಅಣ್ಣ ನನಗೆ ಸಿಗಬೇಕು, ನಾನು ಮಾತಾಡಿಸ್ತೀನಿ, ಆಮೇಲೆ ನಿನಗೆ ಗೊತ್ತಾಗುತ್ತೆ ಏನು ನಮ್ಮಣ್ಣ ಏನು ಅಂತ. ನಮ್ಮ ಅಣ್ಣನ ನಿನ್ನ ತವ್ರ ಮನೆಗೆ ಕರ್ಕೊಂಬಂದು ಇಟ್ಕೊಂಡು ನಮ್ಮ ಅಣ್ಣನ ಆಟ ಆಡಿಸ್ತಿದ್ಯಲ್ಲ, ಇದು ಒಂದಲ್ಲ ಒಂದಿನ ನಿನಗೆ ಪಶ್ಚಾತ್ತಾಪ ಆಗೇ ಆಗುತ್ತೆ ವೈನಿ, ನೋಡ್ತಾ ಇರು. ಆದರೆ ಆ ದೇವರು ಅರಿಯಲ್ಲ, ನನ್ನ ನಮ್ಮಣ್ಣನ ಒಂದು ಮಾಡ್ತಾನೆ, ಮಾಡೇ ಮಾಡ್ತಾನೆ. ನಾವು ಮತ್ತೆ ಮೊದಲಿನ ಥರ ಪ್ರೀತಿಯಿಂದ ಇದ್ದೇ ಇರ್ತೀವಿ, ನೋಡ್ತಾ ಇರು. ನಿಮ್ದಕ್ಕೂ ಯಾರು? ನಿಮ್ದಕ್ಕೂ ಎಲ್ಲಿಂದ ಬಂದಿದ್ದು? ನಾವು ಪಕ್ಕದೂರಿಂದ ಬಂದಿರೋದು. ನಿಮ್ಮ ಹೆಸರು? ನಮ್ದಕ್ಕೂ ಹೆಸರು ನಮ್ದಕ್ಕೂ ಬಿಬ್ಬಿ ಜಾನ್ ಅಂತ. ಅಯ್ಯ ಕಮಲಕ್ಕ, ನಾನು ಓಡ್ಕೋತ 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 ಬಂದೀನಿ ಹಾ ನಿಮ್ಮ ಮನೆ ನೋಡ್ಬೇಕಂತ ಹೇಳಿ. ಇನ್ನ ನಾನೇನು ಮಾಡಿಲ್ಲ ಗೊತ್ತಾನ? ನೀ ನೋಡಿದ್ರೆ ಇಲ್ಲಿ ಯಾರ ಜೊತೆನ ಮಾತಾಡ್ಕೋತ ನಿಂತಿ, ಒಂದೀಟ್ರ ನನಗೆ ಬಾ ಅಂತ ಹೇಳಿ ಕಳಿಸಿ ಏನು? ನಿಮ್ದಕ್ಕೂ ಯಾರು? ನಿಮ್ದಕ್ಕೂ ಯಾಕೆ ಓಡಿಗೆ ಓಡಿ ಓಡಿ ಬಂತು? ಯಾಕೆ ನಡ್ಕೊಂಡು ನಡ್ಕೊಂಡು ನಿಮ್ದಕ್ಕೂ ಬರ್ಲಿಲ್ಲ ಯಾಕೆ? ಹಂಗ ಬೇಡ ಅಂತ ಹೇಳ್ತಾ? ಕಮಲಕ್ಕ, ಇವ್ರ್ಯಾರ ಯಾವ? ನಮ್ದಕ್ಕೂ ನಿಮ್ದಕ್ಕೂ ಏನಿದು? ಹೇ ಆಶಿ, ಅವರು ಇಲ್ಲೇ ಪಕ್ಕದ ಮನೆ ಬಿಬಿ ಜನ ಅಂತ ಹೇಳಿ ಪಾಪ ಮಾತಾಡ್ಸಕ್ ಬಂದಾರ, ಹಂಗಂತಾರನ್ಲೇ. ಅಕ್ಕ, ನಿಮ್ದಕ್ಕೂ ಭಾಳ ಒಳ್ಳೇದು ಇದೆ ನೋಡಿ, ನಂಗೆ ತುಂಬಾನೇ ಇಷ್ಟ ಆಯ್ತು ನಿಮ್ದು. <laughs> ಏ ಕಮಲಕ್ಕ, ಏನೋ ಏನೋ ಇಷ್ಟ ಆಯ್ತು ಅಂತ ನೋಡು, ಏನೇನೋ ಹೇಳತ್ತಾಳಕಿ.
ಆಶಂದು ಅಕ್ಕ, ನಾನು ಹಂಗೆ ಹೇಳಿಲ್ಲ ಅಕ್ಕ. ನಮ್ದಕ್ಕೂ ಅವ್ರದ್ದು ತುಂಬಾನೇ ಇಷ್ಟ ಇದೆ, ಅಂದ್ರೆ ಅವ್ರ ಮನಸ್ಸು ನನ್ಗೆ ತುಂಬಾ ಇಷ್ಟ ಆಯ್ತು ಅಂತ ಆ, ಹೇಳಿಕ್ಕೆ ಬಂದಿದ್ದು. ಆಶಂದು ಅಕ್ಕ, ನೀವು ಯಾಕೆ ಹಂಗ ತಿಳ್ಕೊಂತೀರಿ? ಹಂಗಾದ್ರೂ ಹೇಳ ಯವ್ವ, ಏನೇನಾರ ಹೇಳ್ಬೇಡ, ನಮ್ಗೆ ಬಾಳ ನಗು ಬರುತ್ತೆ. ಆಶಿ, ನಕ್ಕಿದ್ ಸಾಕು, ಬಾ ಒಳಗೆ. ಬಿಬಿಜನ್, ನೀನು ಬಾ ಒಳಗೆ. ಇದೇನ್ ನೋಡ್ಲೆ ಆಶಿ, ಮನಿ ಹೆಂಗೈತಿ? ಚಲೋ ಐತೆ? ಯಪ್ಪ ಯಪ್ಪ ಯಪ್ಪ, ಭಾಳ ಚಂದ ಐತೆ ಕಮಲಕ್ಕ. ನೋಡಿಲಿ, ಜೋಕಾಲಿನೂ ಐತಿ, ಎಲ್ಲ ಐತಿ, ಚಂದ ಐತಿ ನೋಡು. ನಮ್ದು ಮನಿ ಐತಿ, ಆದ್ರ ಜೋಕಾಲಿನೇ ಇಲ್ಲ ಬಿಡ ಕಮಲಕ್ಕ. ಈ ಮನಿ ಬಾಳ ಚಂದ ಐತಿ ಕಮಲಕ್ಕ. ನಾವು ಒಳಗೆ ಬಂದೇ ಇರ್ಲಿಲ್ಲ ನೋಡು. ಇಷ್ಟು ದಿನದಿಂದನೂ ನಾವು ಒಳಗಡೆ ಬಂದೇ ಇಲ್ಲ ನಮ್ದಕ್ಕೂ. ಅಲ್ಲೇ ಹೊರಗಡೆನೆ ನಿಂತು ನೋಡಿ ಹೋಗ್ಬಿಡ್ತಿತ್ತು. ಈಗ ನಾನು ನಿಮ್ಮದಿಂದ ನಾನು ಒಳಗಡೆ ಬಂದು ಎಲ್ಲ ನೋಡಿದ್ದು ನೋಡಿ ಕಮಲಕ್ಕ, ತುಂಬಾ ಚಂದ ಇದೆ ನಿಮ್ದಕ್ಕೂ ಮನಿ. ಆಯ್ತಾಯ್ತು, ಕುಂದ್ರಿ, ಆ, ಚಾ ಮಾಡ್ತೀನಿ. ಇನ್ನೇಗ ನಾನು ಹಾಲು ಅದು ಎಲ್ಲ ಕಾಸಿಟ್ಟಿನಿ. ಇನ್ನೇನು ಪೂಜೆ ಅದು ಮಾಡಬೇಕು, ಇವ್ರು ಬಂದಮೇಲೆ ಮಾಡೋಣ ಅಂತ ಹೇಳಿ ಕಾಯಕತ್ತೀನ್ಲೇ. ಹಸಿ ಕುಂದ್ರಿ, ಚಾ ಮಾಡ್ತೀನಿ. ಕಮಲಕ್ಕ, ಹಿಂಗೆ ಕೇಳ್ತೀನಿ ಬೇಜಾರು ಮಾಡ್ಕೋಬೇಡ. ಖರ್ಚಿಗೆಲ್ಲ ರೊಕ್ಕ ಹೆಂಗೆ ಮಾಡಿದಿ? ಇಲ್ಲೇ ನಮ್ಮ ಮನೆಯವ್ರ ಕೈಯಾಗ ಗೌಡ್ರು ಮೂರು ಸಾವಿರ ರೂಪಾಯಿ ಕೊಟ್ಟಿದ್ರಂತ, ಅದ್ರಾಗ ಎರಡು ಬ್ಯಾಗ್ ತೊಗೊಂಬಂದ್ರಲ್ಲ, ಉಳಿದ ದಿನ ಹಂಗೆ ಇತ್ತು. ಮತ್ತು ಅದು ಲಾರಿ ಬಾಡಿಗೆ ಅದು ಎಲ್ಲ ಅವರ ಕೊಟ್ಟಾರ. ಮತ್ತು ಅದು ರೊಕ್ಕ ಹಂಗೆ ಉಳ್ದೈತಿ. ಈಗ ಒಂದು ಸ್ವಲ್ಪ ಹೋಗಿ ತರಕಾರಿ ಅದನ್ನೆಲ್ಲ ತೊಗೊಂಬ ಅಂತ ಹೇಳಿನಿ. ಅಕ್ಕಿ ಅದು ಎಲ್ಲ ಗೌಡ್ರು ತಂದು ಕೊಡ್ತೀನಿ ಅಂದಾರ. ಯಾವ ತರ್ತಾರೇನ ನಿಮಗೂ ಹೇಳಿರ್ಬೇಕಲ್ಲ, ನಿಮಗೂ ಕೊಟ್ಟಿರ್ತಾರೆ ನೋಡ. ಎಲ್ಲರಿಗೂ ಕೊಟ್ಟಾರ ಮೂರು ಮೂರು ಸಾವಿರ ರೂಪಾಯಿ. ಅವರ ಫ್ಯಾಕ್ಟ್ರಿಯರ ಕೊಟ್ಟಾರಂತ, ಎಲ್ಲರ ಕೈಯಲ್ಲಿ ಕೊಟ್ಟಾರ. ಅವ್ರೇನು ಗೌಡ್ರ ಕೈಯಾಗೇನು ಕೊಡ್ಬೇಕಂತೇನಿಲ್ಲ, ಅವರು ಫ್ಯಾಕ್ಟ್ರಿಯವ್ರು ಕೊಟ್ಟು ಹೋಗ್ಯಾರ ಅಂತ ಇವ್ರು ನಮಗೆ ಎಲ್ಲರಿಗೆ ಕೊಟ್ಟಾರ. ಕೊಟ್ಟಿರ್ಬೇಕು ನೋಡ್ಲೆ ಮಲ್ಲೇಶಣ್ಣನ ಕೈಯಾಗ ಕೇಳು. ಹಾಂ, ಎಲ್ಲರಿಗೆ ಕೊಟ್ಟಿರ್ತಾರ. ಹೌದನ ಕಮಲಕ್ಕ? ನನಗೆ ಗೊತ್ತೇ ಇಲ್ಲ. ಪಾರಕ್ಕನೂ ಹೇಳಿಲ್ಲ. ಪಾರಕ್ಕ ಗೊತ್ತೈತೇನ? ಹ್ಞೂ, ಗೊತ್ತಿರಬೇಕು. ನನಗೂ ಗೊತ್ತಿಲ್ವಾ, ಆಕಿ ಗೊತ್ತೈತೆ ಇಲ್ಲ ಅಂತ ಗೊತ್ತಿರಬೇಕು. ಯಾಕಂದ್ರ ಸಂಗಣ್ಣಣ್ಣ ಎಲ್ಲ ಹೇಳಿರ್ತಾನ, ಗೊತ್ತಿರ್ಬೇಕು. ಕಮಲಂದಕ್ಕ, ನಮ್ಮ ಮನೆಗೆ ನಾನು ಹೋಗ್ತೀನಿ, ಯಾಕಂದ್ರೆ ನನ್ನ ಗಂಡ ಕಾಯ್ತಾನ. ನಾನು ನಮ್ದಕ್ಕೂ ಹೋಗ್ತೀನಿ ಮನೆಗೆ, ಹೊತ್ತಾಯ್ತು. ನಮ್ದಕ್ಕೂ ಬೇಟ ಮನೆಯಲ್ಲಿ ಇರುತ್ತೆ, ಅದಕ್ಕೆ ಹೋಗ್ತೀನಿ. ಹೌದ್ರಿ, ಆಯ್ತಾಡ್ರಿ. ಅಂದ್ರೆ ಹೋಗಿ ಬರ್ರಿ ಬಿಬಿ ಜನ. ಚಾ ಕುಡ್ದು ಹೋಗಿದ್ರಿ, ಮತ್ತೆ ಹೋಗ್ತೀನಿ ಅಂತೀರಿ, ಬರ್ರಿ ಮತ್ತೆ ಈಗ. ಹಾ, ಇಲ್ಲ ಇಲ್ಲ ಕಮಲಂದು ಅಕ್ಕ, ನಾನು ಮತ್ತೆ ಬರ್ತೀನಿ ಆಯ್ತಾ. ನಮ್ದು ಬೇಟ ಹಾಕು ಮತ್ತೆ ಅಳುತ್ತೆ, ಅದಕ್ಕೆ ಹೋಗ್ತೀನಿ. ಬಿಬಿ ಜನ ಚಂದ ಮಾತಾಡ್ತಾಳಲ್ಲ, ಒಂಥರ ನಂಗೆ ತುಂಬಾ ಇಷ್ಟ ಆಯ್ತು ನೋಡು. ಇಲ್ಲಿ ಹಳ್ಳ್ಯಾಗ ಎಲ್ಲರೂ ಚಂದಾಗಿ ಹಚ್ಕೊಂತಾರ, ಮಾತಾಡ್ಸ್ತಾರ ಅಂತ ಅಂದಂಗ ನಮ್ಮ ವೈನಿ ಬಂದಿದ್ಲು. ನಾನು ನೋಡಿ ವಾಪಸ್ ಹಂಗೆ ಹೋಗ್ಬಿಟ್ಲು. ಎಲ್ಲಿಗೆ ಹೊಂಟಿದ್ಲನ ನಾನು ನೋಡ್ದಕ್ಕಿನೇ ಏನೇನ ಮನಸ್ಸಿನಾಗ ಅನ್ಕೊಳಕತ್ತಿದ್ಲು. ಹಾಂ, ಏನು ಅನ್ಕೊಂಡ್ಲ ಏನ, ಹಂಗೆ ಹೋಗ್ಬಿಟ್ಲು. ಹೌದಾ?
ಇವಳು ಯಾಕೆ ಇಲ್ಲಿ ಬಂದ್ಲು? ಯಾರು ಕರ್ಕೊಂಬಂದ್ರು? ಛೇ, ಒಂದು ಗೊತ್ತಾಗತ್ತಿಲ್ಲಲ್ಲ.
ಯಾಕೆ ರಾಜ್ ಹಿಂಗೆ ಯಾಕಾಗೈತಿ? ಮಕ್ಕ ಉರಿ ಆಕತ್ತೈತಲ್ಲ. ಹೋಗೋ ಹೊತ್ನ್ಯಾಗನ ಚಂದಾಗ ನಕ್ಕೋತ ಹೋದಿ, ಬರಾಗ ಈ ಥರ ಉರ್ಕೊಂಡು ಉರ್ಕೊಂಡು ಬರತ್ತಿ ಯಾಕೆ? ಯಾರು ಏನಾರ ಅಂದ್ರನ?
ಯಾರು ಏನೋ ಅಂದಿಲ್ಲ. ನೀವು ಯಾರನ್ನ ನೋಡಿದ್ರೇನ?
ನಾನ ಯಾರೂ ನೋಡಿಲ್ಲಲ್ಲ, ನಾ ಹೊರಗೆ ಹೋಗಿಲ್ಲ ಇನ್ನ. ಇಷ್ಟೊತ್ತನ ಪೂಜೆ ಅದು ಇದು ಅಂತಂದು ಮಾಡ್ಕೋತ ಕೂತಿದ್ದೆ. ಹಾಂ, ಏನು ನೋಡಿಲ್ಲ ಬಿಡಪ್ಪ. ಯಾಕೆ, ಯಾರು ನೋಡಿದಿ?
ಯಾರು ನೋಡಬಾರ್ದು ಅನ್ಕೊಂಡಿದ್ನೋ ಅವ್ರನ್ನ ದರ್ಶನ ಆಯ್ತು ಇವತ್ತು. ಏನಾಯ್ತು ಗೊತ್ತಿಲ್ಲ.
ಯಾಕೆ ಲೇ ರಾಜಿ, ಯಾರು ನೋಡ್ಬಾರ್ದು ಅನ್ಕೊಂಡಿದ್ದಿ? ಯಾರು ದರ್ಶನ ಆಯ್ತು? ಏನೇನೋ ಮಾತಾಡಕತ್ತಿಲ್ಲ ಯಾಕೆ?
ಹಾಂ, ಹೇ ಹೇ, ಹಂಗೇನಿಲ್ಲ, ಯಾರನ್ನಿಲ್ಲ. ಹಂಗ ಒಬ್ರು ಯಾರನ್ನ ನಾನು ಕನಸು ಮನಸ್ನಾಗನು ಹೆಸರು ತೆಗಿತಿದ್ದಿಲ್ಲ, ಅವ್ರನ್ನ ನೋಡಿದೆ. ಆಯ್ತು, ನೀವು ಎಲ್ಲೇ ಹೊಂಟ್ರಿ? ಯಾಕೆ ಹೋಗಿರ್ ಬಿಡ್ರಿ, ಕುಂದ್ರಿ ಮನ್ಯಾಗನ.
ಯಾಕೆ ಏನೇನೋ ಮಾತಾಡಕತ್ತಿಲ್ಲ? ಹೊರಗೆ ಹೋಗಿ ಬಂದು ತೆಲಿಗಿಲಿ ಕೆಟ್ಟತೇನ? ಹಾಂ, ಹೊಲ ಕಡೆ ಹೋಗಿ ಬರ್ತೀನಿ. ಎಷ್ಟೊತ್ತನ ಮನ್ಯಾಗ ಕುಂದ್ರಲಿ? ನಿನ್ನ ಮಗ ಅಲ್ಲೇ ಅಡ್ಡಾಡಕ್ಕೆ ಹೋಗ್ಯಾನ, ಮತ್ತು ಹೊಲ ಕಡೆ ಹೋಗ್ಕಾನೋ ಇಲ್ಲೋ ಏನೋ ಒಂದು ಗೊತ್ತಿಲ್ಲ. ಅದಕ್ಕೆ ಒಂದು ಸ್ವಲ್ಪ ಹೊಲ ಕಡೆ ಹೋಗಿ ಬರ್ತೀನಿ.
ಆಯ್ತು ಹೋಗ್ಬರ್ರಿ, ಎಲ್ಲಿಗೆ ಹೋಗ್ಬೇಡ್ರಿ, ಓಣ್ಯಾಗ ಹಸಿ ಹೋಗ್ಬೇಡ್ರಿ. ಈ ಕಡೆ ಹಿಂದ್ಗಡೆಯಿಂದ ಹೋರಿ. ಓಣ್ಯಾಗ ಅವ್ರು ಇವ್ರ ಮನೆ ಮುಂದೆ ಹಸಿ ಅಲ್ಲೇ ಹಸಿ ಇಲ್ಲೇ ಹಸಿ ಅಡ್ಡಾಡಕ್ ಹೋಗ್ಬೇಡ್ರಿ. ನೀರು ಪೈಪ್ ಹೊಡೆದೈತೆಲ್ಲ, ನೀರು ಭಾಳ ಬರಾಕತ್ತಾವ, ಅದಕ್ಕೆ ಓಣ್ಯಾಗ ಹಸಿ ಹೋಗ್ಬೇಡ್ರಿ.
ಆಯ್ತಾ, ಹೋಗ್ತೀನಿ. ಇವತ್ತು ನಿನಗೇನಾಗೈತೆ ಏನ? ಹೋಗಿ ಹೋಗಿ, ಚಾ ಮಾಡಿಟ್ಟಿ ನೋಡು, ಕುಡಿ ಹೋಗಿ.
ಕಮಲಕ್ಕ, ನಾ ಹೋಗ್ಬರ್ಲೆ ಅಂದ್ರ ಮನಿಗೆ ಹೋಗ್ತೀನಿವ. ಹೋಗಿ ನಾನು ಪೂಜೆ ಅದು ಮಾಡ್ಬೇಕು. ಹಂಗ ಅಡ್ಡಾಡತ್ತೀನಿ. ನನ್ನ ಗಂಡ ಎಲ್ಲ ಸ್ವಚ್ಛ ಮಾಡಿ ಒಲಿ ಅದು ಎಲ್ಲ ಅವನ ತೊಳೆದು ಎಲ್ಲ ಸ್ವಚ್ಛ ಮಾಡಿಟ್ಟಾನ. ಅದಕ್ಕೆ ನಾನು ಹೋಗಿ ಜಳಕ ಮಾಡಿ ಪೂಜೆ ಅದು ಮಾಡ್ದೆ. ನಾನು ನಿಮ್ಮ ಮನೆ ಹೆಂಗೈತೆ ಅಂತ ಹೇಳಿ ನೋಡ್ಕೊಂಡು ನೋಡಕಂತ ಓಡಿ ಬಂದೆ. ಆಯ್ತಳ್ಳೆ ಹಸಿ ಹೋಬಾ. ಹಾಂ, ಈಗ ಬರ್ತೀನಿ ನಾನು ಆ ಕಡೆ. ಯಾಕೆ ಪಾರಕ್ ಬರೋಕೆ ಬಂದಿಲ್ಲ, ಕೆಲಸ ಮಾಡತ್ತಾಳೇನ. ಹಾಂ, ನಾನು ಬರ್ತೀನಿ ನಿಮ್ಮ ಮನೆ ನೋಡಕ್ಕೆ, ಪಾರಕ್ಕನ ಮನೆ ನೋಡಕ್ಕೆ ಬರ್ತೀನಿ. ನಾನು ಈಗ ನಮ್ಮ ರಾಜುಗೆ ಒಂದು ಸ್ವಲ್ಪ ಊಟ ಅದು ಮಾಡಿಸಿ ಒಂದಿಟ್ಟು ಅಕ್ಕಿ ಅದು ತೊಗೊಂಬ ಅಂತ ಹೇಳೀನಿ ನಮ್ಮ ಮನೆಯವ್ರಿಗೆ. ತೊಗೊಂಬಂದ್ರಂದ್ರೆ ಅನ್ನ ಸಾರು ಮಾಡಿರ್ತೀನಿ, ಅಂದ್ರೆ ಸಂಜೆಗೆ ರೊಟ್ಟಿ ಮಾಡ್ತೀನಿ. ಇಲ್ಲಿ ಕಡೆ ಇಲ್ಲಿ ಏನಾರ ಜೋಳದ ಸಿಗ್ತಾವ ನಾನು ನೋಡೋಣ, ಜೋಳ ತೊಗೊಂಬಂದು ಹಾಕ್ಸ್ಕೊಂಬರ್ಬೇಕು. ಆಯ್ತಳ್ಳಿ, ನೀವು ಹೋಗಿ, ನಾನು ಬರ್ತೀನಿ ಈಗ.
ಹಾಂ, ಇದು ನಮ್ಮ ಕಮಲಕ್ಕನ ಧ್ವನಿ ಆದಂಗೆ ಆಗುತ್ತಲ್ಲ, ಯಾರಂತ ನೋಡ್ಲೇನು ಹೊಳ್ಳಿ? ಏನೋ ತಿಳ್ಕೊತಾರ ಮಹಿಳಾ ಹೆಣ್ಮಕ್ಳು ಯಾರೋ ಹೊಸಬ್ರು ಇದ್ದಂಗೆ ಅದಾರ ಊರಿಗೆ. ಆದ್ರೆ ಈ ಧ್ವನಿ ನಮ್ಮ ಕಮಲಕ್ಕಂದು ಕಂಡಂಗಾಗತ್ತ, ನೋಡೇ ಬಿಡ್ತೀನಿ ಅಂದ್ರೆ. ಹಾಂ, ಇವಳು ಕಮಲಕ್ಕನೇ ಯಾಕೆ ಇಲ್ಲಿಗೆ ಬಂದು? ಅದಕ್ಕೆ ಇವತ್ತು ನನ್ನ ಹೆಂಡತಿ ಹಂಗೆ ಮಕ ಮಾಡ್ಕೊಂಬಂದ.
ಆಶಿ, ಅಲ್ಲಿ ನೋಡು, ನಮ್ಮಣ್ಣ ನಮ್ಮಣ್ಣ ನಿಂತಾನ.